ಇದ್ರೆ ನೆಮ್ಮದಿಯಾಗಿರ್ಬೇಕು ಚಂದ್ರಕಲಾ, ಆದರೆ ಪರಪ್ಪನ ಅಗ್ರಹಾರದಲ್ಲಿರ್ಬೇಕಾ ಬಳ್ಳಾರಿಯಲ್ಲಿರ್ಬೇಕಾ ಅನ್ನೋದಲ್ಲೇ ಒಂದಷ್ಟು ವಾದ ಪ್ರತಿವಾದ.
ಬಳ್ಳಾರಿ ಜೈಲಲ್ಲಿ.
ನನಗೆ ತಲೆ ಕೆಟ್ಟೋಗ್ತಾ ಇದೆ.
ಏಕೆ?
ಮ್ಯಾಟ್ರನ್ನ ಬೇಗ ತಗೊಬಂದು ಟ್ರಯಲ್ ಮಾಡ್ರಪ್ಪ ಅಂತಂದರೆ ಇವರು ಇನ್ನೂ ಬೇಲಲ್ವಾ, ಅಥವಾ ಇನ್ನೂ ಪರಪ್ಪನಗ್ರಹಾರನ ಅಥವಾ ಬಳ್ಳಾರಿನ, ಇದೇ ಆಗ್ತಾ ಇದೆ.
ಪರಪ್ಪನಗ್ರಹಾರನ ಬಳ್ಳಾರಿ ಜೈಲ.
ಸುಪ್ರೀಂ ಕೋರ್ಟ್ ಹೇಳಿದೆ ಆದಷ್ಟು ಬೇಗ ಈ ಪ್ರಕರಣವನ್ನು ನೀವು ಟ್ರಯಲ್ ತಗೊಬಂದು ಬೇಗ ಮುಗಿಸ್ಬೇಕು ಅಂಥೇಳಿ, ಸುಮಾರು 7-8 ತಿಂಗಳೊಳಗಡೆ ಮುಗಿಸ್ಬಿಡ್ಬೇಕು ಅಂತ ಹೇಳಿದೆ.
ಹ್ಮ್ ಹೌದು ಹೌದು ಹೌದು,
ಇದಕ್ಕೆ ಯಾವುದೇ ರೀತಿ ಇದನ್ನು ಎಳ್ಕೊಂಡು ಹೋಗ್ಬಾರ್ದು ಅಂತ ಇವ್ರನ್ನ ವಾಪಸ್ ಬೇಲ್ ರದ್ದು ಮಾಡಿದಾಗ ಕೊನೆಯಲ್ಲಿ ಹೇಳುತ್ತೆ ನೋಡಿ, ಆ ಕೊನೆಯ ವಾಕ್ಯನವನ್ನು ಎಲ್ಲ ಬಿಟ್ಟುಬಿಡ್ತಾರೆ, ಅದನ್ನು ಸೀರಿಯಸ್ ತಗೊಳ್ಳಲ್ಲ.
ಸುಪ್ರೀಂ ಕೋರ್ಟೇ ಆದೇಶ ಹೊರಡಿಸಿದೆ. ಹ್ಮ್ ಹ್ಮ್
ಆದಷ್ಟು ಬೇಗ ಮಾಡಬೇಕು. ಇವರು ಬಳ್ಳಾರಿಗ ನೀವು ಇದನ್ನೇ ಎಳ್ಕೊಂಡು ಹೋಗ್ತಾ ಇದ್ರೆ ಎಲ್ಲೋ ಒಂದು ಕಡೆ ಈಗ ಬೇಗ ಒಂದು ಕಡೆ ಸೆಟಲ್ ಮಾಡಿಬಿಟ್ಟು ಬೇಗ ಟ್ರಯಲಿಗೆ ತಂದುಬಿಟ್ಟು ಅದೇನು ಬೇಗ ಅವರಿಗೆ ಒಂದು ಕೊನೆ ಹಂತಕ್ಕೆ ತೊಗೊಬಂದ್ಬಿಡಿ ಈ ಪ್ರಕರಣವನ್ನು ಅಂತ.
ಮುಗಿಸ್ಬಿಡಿ.
ಬನ್ನಿ, ಇವತ್ತು ಏನೇನಾಯಿತು ಆ್ಯಕ್ಚುಲಿ? ಎಸ್, ಮೊದಲಿಗೆ ಒಂದಷ್ಟು ಏನಿದೆ ಬ್ರೇಕಿಂಗ್ ನೋಡೋಣ.
ನೋಡಿ, ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಅರ್ಜಿ ವಿಚಾರಣೆ ನಡೆಸಿದೆ. ಸೆಪ್ಟೆಂಬರ್ 9ಕ್ಕೆ ಅರ್ಜಿಯನ್ನ ಮುಂದೂಡಲಾಗಿದೆ. ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಸ್ಥಳಾಂತರ ವಿಷಯ ಒಂದು, ಹೆಚ್ಚುವರಿ ದಿಂಬು ಹಾಗೆ ಬೆಡ್ಶೀಟ್ ನೀಡುವಂತೆ ಕೋರಿದಂತಹ ವಿಚಾರಣೆ ಇನ್ನೊಂದು. ಸೆಪ್ಟೆಂಬರ್ 9ರಂದು ಆದೇಶವನ್ನ ಪ್ರಕಟಿಸಲಿದೆ ಕೋರ್ಟ್. ಎಸ್, ನಟ ದರ್ಶನ್ ಅವರಿಗೆ ಸದ್ಯಕ್ಕಂತೂ ನೆಮ್ಮದಿ ಇಲ್ವೇ ಇಲ್ಲ. ಏನು ದಿವಿತ್ ಅವ್ರು ಹೇಳ್ದಂಗೆ ಸದ್ಯಕ್ಕಂತೂ ಯಾವುದೇ ರೀತಿಯಾದಂತ ನೆಮ್ಮದಿ ಕಾಣಿಸ್ತಾ ಇಲ್ಲ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ರು, ಬಟ್ ಅವ್ರಿಗೇನೆ ನೆಮ್ಮದಿ ಇಲ್ಲ.
ಹೌದು,
ನೋಡಿ, ಈಗ ಕೇವಲ ದಿಂಬು ಹಾಗೆ ಬೆಡ್ಶೀಟು ಇದಕ್ಕಾಗಿನೇ ಒದ್ದಾಡುವಂತಹ ಪರಿಸ್ಥಿತಿ.
ಹೌದು, ಇದಕ್ಕಾಗೇ ಒದ್ದಾಟ, ಇದಕ್ಕಾಗೇ ಪರದಾಟ.
ಹೌದು,
ಕಡೆ ದಿಂಬೇಕು. ಈಗ ಒಬ್ರಿಗೆ ದಿಂಬು ಕೊಟ್ರೆ ಎಲ್ರಿಗೂ ಕೊಡ್ಲಿ, ಒಬ್ರಿಗೆ ಹಾಸಿಗೆ ಕೊಟ್ರೆ ಎಲ್ರಿಗೂ ಕೊಡ್ಲಿ.
ಅದೇ.
ಯಾಕೆ ಒಬ್ರಿಗೊಂಥರ ಒಬ್ರಿಗೊಂಥರ? ಜೈಲು ಅಂತಂದ್ಮೇಲೆ ಸಂವಿಧಾನದಲ್ಲಿ ಜೈಲು ಹಾಕಿರೋದು, ಸಂವಿಧಾನದಲ್ಲಿ ಜೈಲು ಅನ್ನೋ ಕಾನ್ಸೆಪ್ಟ್ ಏನು ಆ್ಯಕ್ಚುಲಿ?
ಅಲ್ಲ, ಈಗ ಅಲ್ಲ ನಿಜ. ಸೊ ಆಗ್ಲೇ ಸುಪ್ರೀಂ ಕೋರ್ಟ್ ಕೂಡ ಹೇಳ್ಬಿಟ್ಟಿದೆ, no royal treatment, no special treatment ಅಂತ ಅಲ್ವಾ?
No special treatment, ಅದು ಯಾರೇ ಆಗಿರಲಿ ಅಂತ.
ಹಾ
ಯಾಕೆ ನಿಮಗೆ ಕೊಡಬಾರ್ದು ಅಂತಂದರೆ, ಜೈಲನ್ನೋ ಕಾನ್ಸೆಪ್ಟ್ ಸಂವಿಧಾನದಲ್ಲಿ ಏನು? ತಪ್ಪು ಮಾಡಿದವರು ಒಳಗಡೆ ಇದ್ದಾಗ ಮನಪರಿವರ್ತನೆಯಾಗಿ ಪಶ್ಚಾತ್ತಾಪ ಕಾಡಿ, ಛೇ ನಾನು ಎಂಥ ಒಂದು ಪರಿಸ್ಥಿತಿಯನ್ನು ನಾನು ತಂದುಕೊಂಡಲ್ಲ, ಇನ್ಮೇಲೆ ನಾನು ಮಾಡಬಾರ್ದು ಅಂಥೇಳಿ ಮನವರಿಕೆ ಆಗಬೇಕು.
ಅವ್ರಿಗೆ ಪಶ್ಚಾತ್ತಾಪ ಕಾಡ್ಬೇಕು. ಹೌದು, ಇಂಥ ತಪ್ಪು ಮಾಡಬಾರ್ದು, ಅವ್ರಿಗೆ ಮನವರಿಕೆ ಆಗ್ಬೇಕು. ಹೌದು,
ಇವು ಒಳ್ಳೆ ದಿಂಬು, ಕೆಳಗಡೆ ಬೆಡ್ಡು ಎಲ್ಲ ಕೊಟ್ಬಿಟ್ಟು ಬೆಚ್ಚಗೆ ಮಲಗಿಸ್ಬಿಟ್ರೆ, ನೀವು ಹೊರಗಡೆ ಹೆಂಗಿರ್ತಾರೆ ಹಾಗೆ ನೀವು ಒಳಗಡೆನೂ ಬೆಡ್ ಮೇಲೆ ಒಳ್ಳೆ ಬೆಚ್ಚ ಬೆಚ್ಚಗೆ ಮಲಗಿಸ್ಬಿಟ್ರೆ, ಒಳ್ಳೆ ಮಳೆ ಬೇರೆ ಬರ್ತಾ ಇದೆ ಈಗ ಬೆಂಗಳೂರಲ್ಲಿ, ಬೆಚ್ಚ ಬೆಚ್ಚಗೆ ಮಲಗಿಸ್ಬಿಟ್ರೆ ನೆಮ್ಮದಿ ಹೇಗಿರ್ಬೋದಪ್ಪ?
ಅದು ಬೆಚ್ಚಗಿರೋದ್ರೆ ಏನಾಗುತ್ತೆ?
ಎಲ್ಲರೂ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಹೋದರೆ ನನಗೂ ಬೆಡ್ ಸಿಗುತ್ತೆ, ನಾನು 6 ತಿಂಗಳಲ್ಲಿ ಆಚೆ ಕಡೆ ಬರ್ತೀನಿ.
ಆರಾಮ್.
ಆದರೆ ಸರಿಯಾಗಿ ಕೊಟ್ಟಿದೆ ಮಾತ್ರ ಸುಪ್ರೀಂ ಕೋರ್ಟು. ನೀವು ಎಂಥ ಪ್ರಬಲರೇ ಆಗಿದ್ರು ಕೂಡ ತಪ್ಪು ಮಾಡಿದವನಿಗೆ ಎಂಥ ಶಿಕ್ಷೆ ಇರುತ್ತೆ, ಶ್ಲಾಘನೀಯ, ಶ್ಲಾಘನೀಯ ಅದು.
ಸುಪ್ರೀಂ ಕೋರ್ಟ್ ಆದೇಶ ನಿಜಕ್ಕೂ ಕೂಡ ಎಲ್ರು ಮೆಚ್ಚುವಂತದ್ದೇ ಆಕ್ಚುಲಿ. ಹಾ ಅಲ್ವಾ? ಇವತ್ ನೋಡಿ, ದರ್ಶನ್ ಅವ್ರೇನೋ ಶೂ ಹಾಕೊಂಡು ಹೋಗ್ತಿದ್ರು ಅಂದ್ರು ಕೂಡ ಶೂ ಬಿಚ್ಬಿಟ್ಟು ಒಳಗಡೆ ಹೋಗಿ ಅಂತಿದ್ರಂತೆ. ಅಂದ್ರೆ ಯಾವ್ದಕ್ಕೂ ಕೂಡ ಅವಕಾಶವನ್ನ ಕೊಡ್ತಾ ಇಲ್ಲ ಅಲ್ಲಿ. ನೀವ್ ಎಂಥ ಸೆಲೆಬ್ರಿಟಿನೇ ಆಗ್ಲಿ, ಪೊಲಿಟಿಷಿಯನ್ನೇ ಆಗ್ಲಿ.
ಅದು ಅಲ್ಲಿ ವಾದ ಮಾಡ್ತಾ ಇರೋದು ದರ್ಶನ್ ಪರ ವಕೀಲರು. ಗಲೀಜಿದೆ ಅಲ್ಲೇ ಮಲಗಿ ಅಂತ ಹೇಳ್ತಾರಂತೆ. ನನಗೆ ಯಾಕಾದ್ ಸುಳ್ಳು ಅನಿಸ್ತೈತೆ. ಯಾರಾದ್ರೂ ಗಲೀಜಿದೆ ಸರ್ ಆ ಕಡೆ ಮಲಗಿ ಅಂತ ಹೇಳೋದು ಕೇಳಿದಿವಿ, ಗಲೀಜಿದೆ ಅದ್ರ ಮೇಲೆ ಮಲಗಿ ಅಂತ ಹೇಳ್ತಾರಾ?
ಅಲ್ಲಲ್ಲ, ಪ್ರಜ್ವಲ್ ರೇವಣ್ಣ ಜೈಲಿಗೆ ಹೋಗಿ 1 ವರ್ಷ 2 ವರ್ಷ ಆಗೋಯ್ತು. ಅವ್ರು ಒಂದು ದಿನ ಇಂಥ ಕಂಪ್ಲೇಂಟ್ ಮಾಡ್ಲೇ ಇಲ್ವಲ್ಲ, ಅವ್ರು ಅದೇ ಜೈಲಲ್ಲೇ ಇರೋದು.
ಇಲ್ಲಪ್ಪ. ಅದರಲ್ಲೂ ದರ್ಶನ್ಗೆ ಇವರು ಆ ಥರ ಹೇಳ್ತಾರ, ಗಲೀಜಲ್ಲಿ ಮಲಗಿ, ಶೂಸ್ ಬಿಚ್ಚೋಗಿ, ಹಂಗಿರಿ, ನೆಲದ ಮೇಲೆ ಮಲಗಿ, ಊಟನ ಹಿಂಗೆ ಬಿಸಾಡ್ಕೊಂಡು ಬನ್ನಿ.
ಹಾ, ಶೂಸ್ ಬಿಚ್ಚಿ ಅದು ಊಟನ ಹಿಂಗ್ ಬಿಸಾಡ್ತಾರಂತೆ.
ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ, ಅದನ್ನ ತಗೊಂಡು ಆಮೇಲೆ ಅದನ್ನ ಎಕ್ಸ್ಪ್ಲೇನ್ ಮಾಡೋಣ. ನಿಜವಾಗ್ಲೂ ಹಂಗೆ ಮಾಡೋಕ್ಕೆ ಸಾಧ್ಯನಾ? ಮಾಡಿದ್ರೆ ಏನಾಗುತ್ತೆ ಅಂತಲೂ ಹೇಳ್ಬಿಡ್ತೀನಿ ನಾನು. ಎಸ್.
ಎಸ್, ಈಗಾಗಲೇ ದರ್ಶನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ. ಈಗಾಗಲೇ ಹೆಂಗೆ ಅಂತಂದ್ರೆ ದರ್ಶನ್ಗೆ ಹಾಸಿಗೆ ದಿಂಬು ಕೊಡ್ಲೇಬೇಕಂತೆ, ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಕೊಡ್ಬೇಕು ಅಂತ ವಾದ. ಮೂಲ ಸೌಕರ್ಯಗಳನ್ನ ನೀಡ್ತಾ ಇಲ್ಲ ದರ್ಶನ್ ಪರ ವಕೀಲರು ಹಿಂಗೆ ಹೇಳ್ತಾ ಇರುವಂತದ್ದು. ಊಟವನ್ನ ಬಿಸಾಡ್ತಾರೆ, ಶೂ ಬಿಚ್ಚಿ ಹೋಗುವಂತಾರೆ, ಗಲೀಜಿದೆ ಅದ್ರ ಮೇಲೆ ಮಲಗುವಂತಾರೆ. ಇದು ದರ್ಶನ್ ಪರ ವಕೀಲರು ಹೇಳ್ತಾ ಇರುವಂತದ್ದು. ಕಾನೂನು ಪ್ರಕಾರವೇ ಎಲ್ಲವನ್ನ ಪಡಿಬೇಕಾಗಿದೆ. ಸುನೀಲ್ ಕುಮಾರ್ ದರ್ಶನ್ ಪರ ವಕೀಲ ಈ ರೀತಿ ವಾದವನ್ನ ಮಂಡಿಸಿರುವಂತದ್ದು. ಇದೆಲ್ಲ ಒಂದು ಕಡೆ ನಂಬೋದಕ್ಕೇನೆ ಅಸಾಧ್ಯ ಅಂತಾನೆ ಅನ್ಸ್ಬೋದು. ಓಕೆ, ಹೇಳಿರಬಹುದೇನೋ, ಬಟ್ ಇಷ್ಟು ಗಟ್ಟಿ ಧ್ವನಿಯಲ್ಲಿ ಅಥವಾ ಇಷ್ಟು ರೂಢಾಗಿ ಹೇಳೋದಕ್ಕೆ ಸಾಧ್ಯನಾ?
ಏನೋ ಅದು ಬಳ್ಳಾರಿಗೋ ಇಲ್ಲೇ ಉಳಿಸ್ಕೊಳ್ಳೋದಕ್ಕೋಸ್ಕರನೋ ಅಥವಾ ಹಾಸಿಗೆ ದಿಂಬಿಗೋಸ್ಕರ ಈ ರೀತಿ ಅವರು ಹೇಳಿರ್ಬೋದು.
ಅಯ್ಯೋ,
ನಾನಂತೂ ನಂಬಲ್ಲ. ಒಂದು ವೇಳೆ ಆ ರೀತಿ ಏನಾದರೂ ಆಗಿದ್ರೆ ನನಗೆ ಯಾಕೋ ಸ್ವಲ್ಪ ನನ್ನ ಮನಸ್ಸಲ್ಲಿ ಒಂದು ಡೈಲಾಗ್ ನೆನಪಾಗ್ತಾ ಇದೆ.
ಹೇಳಿ ಹೇಳಿ.
ಏನಪ್ಪ ಅಂತಂದ್ರೆ, ಒಂದು ವೇಳೆ ಏನಾದರೂ ಅಧಿಕಾರಿಗಳು ಏ ಗಲೀಜಿದೆ ಅಲ್ಲೇ ಮಲ್ಕೋ, ಏ ಶೂಸ್ ಬಿಚ್ ಮಲ್ಕೋ ಹಂಗೇನಾದ್ರು ಹೇಳಿದ್ರು ಅಂತಂದ್ರೆ
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಅಂತಂದ್ರೆ ಒಂದು ಡೈಲಾಗ್ ನೆನಪಾಗುತ್ತೆ.
ಹೇಳಿ.
ಮುಂದಿನ ನಿಲ್ದಾಣ ಪಟ್ಟಣಗೆರೆ, ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ ಅಂತ ನೆನಪಾಗುತ್ತೆ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ, ಆಯ್ತಾ?
ಓಕೆ.
ಯಾವ ದಿಂಬು ಯಾವ ಹಾಸಿಗೆ ಏನೂ ಕೊಡಬಾರ್ದು.
ಹ್ಮ್ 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 ಹ್ಮ್
ಹೆಂಗಿದಾರೋ ಎಲ್ಲರೂ ಹೆಂಗಿದಾರೋ ಹಾಗೆ ಇರಬೇಕು, ಎಲ್ಲರಿಗೂ ನ್ಯಾಯಬದ್ಧವಾಗಿ.
ಸಾಮಾನ್ಯ ಕೈದಿ.
ಅಂದರೆ ಇವರು ವಿಚಾರಣಾ ದಿನ ಕೈದಿ, ಸಜಾ ಕೈದಿ ಅಲ್ಲ.
ಅದೇ ಅದೇ.
ವಿಚಾರಣಾ ದಿನ ಕೈದಿಗಳು ಹೆಂಗಿದಾರೋ ಹಾಗೆ ಇರಲಿ. ವಿಚಾರಣಾ ದಿನ ಕೈದಿಗಳನ್ನು ಯಾವ ಬ್ಯಾರಕಲ್ಲಿ ಹಾಕ್ತಿರೋ ಅಲ್ಲೇ ಇಡಿ, ನ್ಯಾಯಬದ್ಧವಾಗಿ ನ್ಯಾಯ ನೀತಿಯಾಗಿ ನಡೆಸ್ಕೊಂಡು ಹೋಗಿ ಅಷ್ಟೇ.
ನಡ್ಸ್ಕೊಂಡು ಹೋಗಿ ಅಷ್ಟೇ. ಹಾ, ಹೌದು,
ನೀವು ಬಳ್ಳಾರಿ ಜೈಲಿಗೆ ಕಳಿಸ್ತೀರಾ, ಪರಪ್ಪನಗರ ಕಳಿಸ್ತೀರಾ, ಎಲ್ಲೇ ಹೋದ್ರು ಓಕೆ. ಇವತ್ತು ಏನೇನಾಯಿತು ಆ್ಯಕ್ಚುಲಿ, ಇವತ್ತು ಏನೇನಾಯಿತು ಅನ್ನೋದು ಸಂಬಂಧಪಟ್ಟಂಗೆ ಒಂದು ಬ್ರೇಕಿಂಗ್ ಇದೆ.
ಬಹಳ ಇಂಪಾರ್ಟೆಂಟ್ ಆಕ್ಚುಲಿ.
ಎಸ್, ಅಪ್ಲೈ ಮಾಡಿ. ಇವತ್ತು ಆ್ಯಕ್ಚುಲಿ ಏನು ವಾದ ಪ್ರತಿವಾದ, ಬಳ್ಳಾರಿಗೆ ಹೋಗ್ಬೇಕಾ ಬಳ್ಳಾರಿಗೆ ಹೋಗ್ಬಾರ್ದಾ, ಆರೋಪಿಗಳನ್ನ ಪ್ರಾಣಿಗಳಂತೆ ನಡೆಸ್ಕೊಳ್ಬಾರ್ದು, ಯಾವ ಜೈಲಿನಲ್ಲಿ ಇಡಬೇಕು ಅನ್ನೋದು ಕೋರ್ಟ್ಗೆ ಬಿಟ್ಟಿದ್ದು. ಸಂದೇಶ್ ಚೌಟ ದರ್ಶನ್ ಪರ ವಕೀಲರು ವಾದ ಮಾಡಿದ್ದಾರೆ. ವಕೀಲರೊಂದಿಗೆ ಮುಖಾಮುಖಿ ಕೂತು ಚರ್ಚೆ ಆಗಬೇಕು, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹಾಜರಾಗೋದು ಸೂಕ್ತವಲ್ಲ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್ ಸ್ಟೋರಿಗೆ ಹೋಗೋಣ ನಾವು. 310 ಕಿಲೋಮೀಟರ್ ದೂರದ ಬಳ್ಳಾರಿಗೆ
ದೂರದ ಬಳ್ಳಾರಿ.
ಓಡಾಡೋದು ಕಷ್ಟ ಅಲ್ಲ.
ಓಡಾಡೋದು ಕಷ್ಟ. ಸಿಗರೇಟ್ ಫೋಟೋ ವೈರಲ್ ಆಗಿದ್ರೆ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾರಾ? ಜೈಲಿನೊಳಗೆ ಕಾನೂನಲ್ಲೇ ಅವಕಾಶ ಇದೆ, ಹಂಗೆ ಹಿಂಗೆ ಅಂತ ಇರ್ಬೋದು. ಓಕೆ, ಇವತ್ತೇನಾಗಿದೆ ಅಂತಂದ್ರೆ ಇನ್ನು 9 ದಿನ ಮುಂದಕ್ಕೆ ಹೋಗಿದೆ.
ಸೆಪ್ಟೆಂಬರ್ 9.
ಉಳ್ಕೊಂಡು ಕಾಯಬೇಕು. ಸೆಪ್ಟೆಂಬರ್ 9ಕ್ಕೆ ಆದೇಶ ಪ್ರಕಟಿಸುತ್ತೆ.
ಹೌದು,
ಸೆಪ್ಟೆಂಬರ್ 9ರಂದು ಪರಪ್ಪನ ಅಗ್ರಹಾರದಲ್ಲೇ ಇರಬೇಕಾ ಅಥವಾ ಬಳ್ಳಾರಿಗೆ ಹೋಗ್ಬೇಕಾ ಅಂತೇಳಿ.
ಬಳ್ಳಾರಿ ಜೈಲಿಗೆ ಹೋಗ್ಬೇಕಾ?
ಅದೇ ಎಲ್ಲಿದ್ರು ನೆಮ್ಮದಿ ಇಲ್ಲ ನಟ ದರ್ಶನ್ಗೆ, ನೆಮ್ಮದಿ ಕಂಡುಕೊಳ್ಳಿ ಅಂತ ಹೇಳೋದು. ಆಮೇಲೆ ಡಿಸೆಂಬರ್ಗೆ ಸಿನಿಮಾ ರಿಲೀಸ್ ಆಗುತ್ತೆ, ಅಷ್ಟರೊಳಗೆ ಆಚೆ ಕಡೆ ಬರ್ತಾರಾ ಅವರು?
ಡೆವಿಲ್ಲು.
ಜೈಲೊಳಗಿದ್ದಾಗಲೇ ಬಹುತೇಕ ಸಿನಿಮಾಗಳು ಹಿಟ್ಟಾಗೋದು ಜಾಸ್ತಿ. ಉದಾಹರಣೆಗೆ ಸಾರಥಿ ಯಾವ ರೇಂಜಲ್ಲಿ ಹಿಟ್ಟಾಯಿತು, ಮೋಸ್ಟ್ಲಿ ಡೆವಿಲ್ ಕೂಡ ಅದೇ ಹೆಸರನ್ನು ಪಡ್ಕೊಳ್ಬೋದು, ಅದೇ ರೀತಿ ಗೆಲ್ಲಬಹುದು, ಗೆಲ್ಲಲಿ. ತುಂಬ ಜನ ತಾಂತ್ರಿಕ ಅಲ್ಲಿ ತಂತ್ರಜ್ಞರು ಕೆಲಸ ಮಾಡಿರ್ತಾರೆ, ತುಂಬ ಜನರು ಕಲಾವಿದರು ಕೆಲಸ ಮಾಡಿರ್ತಾರೆ.
ತಜ್ಞರು ಕೆಲಸ ಮಾಡಿದ್ರು. ಹೌದು ಮೇಡಮ್, ಹೌದು.
ಸಿನಿಮಾ ಗೆಲ್ಲಿ, ಸಿನಿಮಾ ಹಿಟ್ಟಾಗಲಿ, ಅದ್ಧೂರಿಯಾಗಿ ಮೂಡಿ ಬಂದಿರಲಿ ಸಿನಿಮಾ, 100 ಡೇಸ್ ಹಿಟ್ಟಾಗಲಿ, ಬೇಡ 200 ಡೇಸ್ ಬೇಡ, ವರ್ಷ ಪೂರ್ತಿ ಹಿಟ್ಟಾಗಲಿ, ಏನೇ ಆಗಲಿ ನೆಮ್ಮದಿಯಾಗಿರಬೇಕು.
ಹೌದು.